ನಾನು ನಿಜ ಹೇಳಬೇಕು ಅಂದರೆ ಬೆಂಗಾಲ್ನಲ್ಲಿ ಮಮತಾ ಬ್ಯಾನರ್ಜಿನೂ ಕೂಡ ಇದು ಕಾಶ್ಮೀರ್ ಫೈಲ್ಸ್, ಕಾಶ್ಮೀರ್ ಸ್ಟೋರಿ, ಆ ಸಿನಿಮಾನೂ ಕೂಡ ಬ್ಯಾನ್ ಮಾಡಿದ್ರೆ ನಾನು ವಿರೋಧ ಮಾಡಿದೆ. ಆದರೆ ನಾನು ಒಂದು ಹೇಳ್ತೀನಿ, ನನ್ನ ವೈಯಕ್ತಿಕ ಜೀವನದ ಬಗ್ಗೆ ಮುಸಲ್ಮಾನರ ವಿರುದ್ಧ ಎಷ್ಟೋ ಸಿನಿಮಾಗಳು ನನಗೆ ಅವಕಾಶಗಳು ಬಂದಿದೆ, ದುಡ್ಡು ದುಡ್ಡು ಎಷ್ಟೋ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಕೊಡ್ಬೋದು ಅಂತ ಮಾತಾಗಿತ್ತು. ಆದರೆ ನಾನು ಆ ಸಿನಿಮಾಗಳು ಯಾವುದೇ ಕಾರಣಕ್ಕೂ ಮಾಡಲ್ಲ. ಯಾಕಂದರೆ ನನಗೆ ಒಬ್ಬ ನಟನಾಗಿ, ಒಬ್ಬ ವ್ಯಕ್ತಿಯಾಗಿ ನಾನು ಆ ಸಿನಿಮಾಗಳು ಮಾಡೋಕ್ಕೆ ನಾನು ಒಪ್ಪಲ್ಲ. ಆದರೆ ನಾನು ಒಪ್ಪಲ್ಲ ಅಂದಿದ ತಕ್ಷಣ ಈ ಸರ್ಕಾರಗಳು ಅವನ್ನ ಬ್ಯಾನ್ ಮಾಡೋಕ್ಕೆ ಯೋಗ್ಯತೆ ಅಥವಾ ಅರ್ಹತೆ ಇದೆ, ಅದು ಕಾನೂನು ಅಡಿಯಲ್ಲಿ ಅಂತ ನಾನು ಅದು ಕೂಡ ಒಪ್ಪಲ್ಲ. ಸೊ ಈ ಸಿನ್ ಸಿಚುವೇಶನಲ್ಲಿ ಅದನ್ನು ವಾಕ್ ಸ್ವತಂತ್ರ, ಅಭಿವ್ಯಕ್ತಿ ಸ್ವತಂತ್ರದಲ್ಲಿ ನಾನು ಅದನ್ನು ಅದು ಇವಾಗ ವಿರುದ್ಧ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸರ್ಕಾರ ಅದನ್ನು ಬ್ಯಾನ್ ಮಾಡೋಕ್ಕೆ ಬಿಡದೆ ರಿಲೀಸ್ ಮಾಡೋದು ಯಾರು ನೋಡ್ತಾರೋ ನೋಡಲಿ, ಅದರ ವಿರುದ್ಧ ಸಿನಿಮಾ ಮಾಡ್ತಾರೋ ಮಾಡಲಿ, ಪ್ರತಿಭಟನೆ ಮಾಡ್ತಾರೋ ಮಾಡಲಿ, ಆದರೆ ಬ್ಯಾನ್ ಮಾಡಬಾರ್ದು. ಮತ್ತು ಮೂರನೇ ವಿಚಾರ ಅಂದರೆ ಜಾತಿ ಜನಗಣತಿ. ಎರಡು ಸಾವಿರ ಹದಿಮೂರು ಹದಿನಾಲ್ಕಿಂದ ಹದಿನಾಲ್ಕರಿಂದ ಇನ್ನೂರು ಚಿಲ್ಲರೆ ಕೋಟಿ ಬಿಡುಗಡೆ ಮಾಡಿ ಇವಾಗ ಎಷ್ಟು ಹೆಚ್ಚು ಕಮ್ಮಿ ಹದಿನೈದರಿಂದ ಒಂಬತ್ತು ವರ್ಷಗಳಿಂದ ಜಾತಿ ಜನಗಣತಿನ ಇನ್ನೂ ಸಿದ್ದರಾಮಯ್ಯ ಸರ್ಕಾರ ಬಿಡುಗಡೆ ಮಾಡಿಲ್ಲ. ಜಾತಿ ಜನಗಣತಿ ವಿಚಾರದಲ್ಲಿ ಏನು ಇವಾಗ ಅದರಲ್ಲಿ ಅಹಿಂದ ನಾಯಕ ಅಂತ ಹೇಳ್ತಾರೆ ಸಿದ್ದರಾಮಯ್ಯನವರು, ಆ ಅಲ್ಪಸಂಖ್ಯಾತರು ಹಿಂದುಳಿದ ದಲಿತರು, ಅಲ್ಪಸಂಖ್ಯಾತ ಹಿಂದುಳಿದವ್ರ ಬಗ್ಗೆ, ದಲಿತರ ಬಗ್ಗೆ ನಿಮ್ಗೆ ಮಾಹಿತಿ ಪಡಿಬೇಕು, ನಿಮ್ಗೆ ವಿಚಾರ ಬರಬೇಕು, ನಿಮ್ಗೆ ಆ ಯೋಜನೆ ಏನು ತರಬೇಕು ಅಂತ ಗೊತ್ತಾಗಬೇಕು ಅಂದರೆ ಜಾತಿ ಜನಗಣತಿ ಬಿಡುಗಡೆ ಆಗಬೇಕು. ಅದು ಬಿಡುಗಡೆ ಆಗದೆ ಒಂದು ವರ್ಷ, ಇವಾಗ ಐದು ಆರು ವರ್ಷ ಅದರಲ್ಲಿ ಅಧಿಕಾರದಲ್ಲಿ ಇದ್ದರೂ ಕೂಡ ಅವ್ರು ಬಿಡುಗಡೆ ಮಾಡಲಿಲ್ಲ ಹೋದ್ಸಲಿ. ಇವಾಗ ಒಂದು ವರ್ಷದ ಮೇಲಾಗಿದೆ. ಲಿಂಗಾಯತ ಒಕ್ಕಲಿಗ ಸಮುದಾಯಗಳು ದೊಡ್ಡ ಮಟ್ಟಕ್ಕೆ ಪಕ್ಷಾತೀತವಾಗಿ ಅದನ್ನು ವಿರೋಧ ಮಾಡಿದ್ರು ಮಾಡಿದ್ರು ಕೂಡ ಇವರು ಅದನ್ನು ಅದನ್ನು ಮೀರಿ ಒಂದು ಅಹಿಂದದ ಪರವಾಗಿ ನಿಂತಿಲ್ಲ. ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯಂಗೆ ಈ ವಿಚಾರದಲ್ಲಿ ಒಂದು ಅಹಿಂದದ ಪರವಾಗಿ ಇದ್ದೀವಿ, ಒಂದು ಅನ್ಯಾಯದ ವಿರುದ್ಧ ಇದ್ದೀವಿ, ಒಂದು ಶೋಷಿತ ಸಮುದಾಯದ ವಿರುದ್ಧ ಇದೆ, ಒಂದು ಪರವಾಗಿದ್ದೀವಿ ಅಂತ ಹೇಳೋ ನೈತಿಕ ಹಕ್ಕು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗಿಲ್ಲ. ಯಾಕಂದರೆ ಇಷ್ಟು ವರ್ಷ ಆದ್ರೂ ಜಾತಿ ಜನಗಣತಿ ಬಿಡುಗಡೆ ಮಾಡ್ತಾ ಇಲ್ಲ ಅಂದರೆ ಇದು ಒಂದು ಖಂಡಿತ ಒಂದು ಸಮಸ್ಯೆ, ಇದು ಒಂದು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಇದನ್ನು ಒಪ್ಪಕ್ಕಾಗಲ್ಲ. ನಮ್ಮ ದಲಿತರಿಗೆ, ನಮ್ಮ ಆದಿವಾಸಿಗಳಿಗೆ, ನಮ್ಮ ಹಿಂದುಳಿದವರಿಗೆ, ನಮ್ಮ ಮುಸಲ್ಮಾನ ಸಂಖ್ಯೆ ಆದಿವಾಸಿಗಳಿಗೆ, ನಮ್ಮ ಅಲೆಮಾರಿಗಳಿಗೆ, ನಮ್ಮ ಶೋಷಿತ ವರ್ಗಕ್ಕೆ ಜಾತಿ ಜನಗಣತಿ ಬಿಡುಗಡೆ ಆಗಬೇಕು, ಅದರ ತಕ್ಕಂತೆ ಯೋಜನೆಗಳಾಗಬೇಕು, ಅದರ ತಕ್ಕಂತೆ ನಮಗೆ ಕೆಲಸಗಳಾಗಬೇಕು. ಅದು ಬಿಟ್ಟು ಬರೀ ನೀವು ಯಾವುದೋ ಒಂದು ದಲಿತರು ಆದಿವಾಸಿ ಹಣ ತಗೊಂಡು ನಿಮ್ಮ ಐದು ತ್ಯಾಪೆ ಹಚ್ಚು ಸ್ಕೀಮ್ಗಳು ಮಾಡಿಕೊಂಡು ನೀವು ಇನ್ನೂ ಐದು ವರ್ಷ ಕಾಲ ಕಳೀತೀರಾ ಅಂದರೆ ಅದನ್ನು ನಾವು ನಾವು ಒಪ್ಪಕ್ಕಾಗಲ್ಲ. ಇವಾಗಲೇ ಇವಾಗ ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಲೋಕಸಭಾ ಚುನಾವಣೆ ಆಗಿದೆ. ಈ ಸಂದರ್ಭದಲ್ಲಿ ಸಮಯ ಬಂದಿದೆ, ಜಾತಿ ಜನಗಣತಿ ಬಿಡುಗಡೆ ಮಾಡಿ, ಬಿಡುಗಡೆ ಮಾಡೋ ತಕ್ಕಂತೆ ಯೋಜನೆಗಳು ತರ್ರಿ ಅಂತ ನಾವು ಬೇಡಿಕೆ ಇಡ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.